ಒಂದ್ಸಾರಿ ಜೋರಾಗಿ ಚಪ್ಪಾಳೆ ತಟ್ರಿ ಅಂತ ನಾ ಹೇಳಿಲ್ಲ, ಈಗ ಹೇಳಕತ್ತೀನಿ, ಜೋರಾಗಿ ಚಪ್ಪಾಳೆ ತಟ್ರಿ. ದೇವ ನಿನ್ನ ನೆನಪಿನಲ್ಲಿ ಮನವ ಅರಳಿಸೋ, ದೇವ ಬಹಳ ಬೆಳಗಿಸೋ. ಬಹಳ ಆಶ್ಚರ್ಯ ಏನು ಅಂತಂದ್ರೆ ತಾಯಿ, ಬಸವನ ಬಾಗೇವಾಡಿ ಒಳಗ ದಂಪತಿಗಳಾಗಿರ್ತಕ್ಕಂಥ ಮಾದರಸ ಮತ್ತು ಮಾದಲಾಂಬಿಕೆ ನಿತ್ಯಲೂ ಕೂಡ ಬದುಕು ಮಾಡಬೇಕಾದ್ರೆ ಮಾದಲಾಂಬಿಕೆಯ ತವರೂರಾಗಿರ್ತಕ್ಕಂಥ ಅಲ್ಲೇ ಬಿಜಾಪುರ ಜಿಲ್ಲೆ ಬರ್ತಕ್ಕಂಥ ಇಂಗಳೇಶ್ವರ ನಿತ್ಯಲೂ ಕೂಡ ಬಸವನ ಬಾಗೇವಾಡಿ ಒಳಗ ಗಂಡನ ಮನೆಯೊಳಗೆ ಬದುಕು ಮಾಡ್ತಾ ಇರುವಂತ ಸುಸಂದರ್ಭ. ಆ ಊರಿನ ಪ್ರಸಿದ್ಧ ದೇವರಾಗಿರ್ತಕ್ಕಂಥ, ಊರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಪಡಿ ಸಂಗಮೇಶ್ವರ ಅಂತ ತಿಳ್ಕೊಂಡು ಬಹಳ ವಿಶೇಷ ಏನು ಅಂತಂದ್ರೆ ತಾಯಿ, ಆಗಿನ ಸಂದರ್ಭದೊಳಗ ಬಹಳ ಭಕ್ತಿವಂತ ಮನೆತನ, ಭಕ್ತಿಯಿಂದ ಬೇಡ್ತಾ ನಿತ್ಯಲೂ ಕೂಡ ಬದುಕನ್ನ ಮಾಡ್ತಾ ಇರ್ತಕ್ಕಂಥ ಮಾದರಸ ಮಾದಲಾಂಬಿಕೆ ಆ ತಾಯಿಯ ಪೂರ್ವ ಜನ್ಮದ ಪುಣ್ಯ, ಸುಕೃತದ ಪುಣ್ಯದಿಂದ ಒಂದು ಹೆಣ್ಣು ಮಗು ಒಂದು ಗಂಡು ಮಗುನ ಹಡಿತಾಳೆ ತಾಯಿ. ಮಾದಲಾಂಬಿಕೆ ಮೊದಲಿಗೆ ಜನ್ಮ ನೀಡಿರ್ತಕ್ಕಂಥದ್ದು ಮಗಳು, ಆಕೆಗೆ ನಾಗಮ್ಮ ಅಂತ ಹೆಸರಿಡುತ್ತಾರೆ. ನಂತರ ಹುಟ್ಟಿರ್ತಕ್ಕಂಥ ಮಗ ಬಸವಣ್ಣ ಅಂತ ಹೆಸರಿಡುತ್ತಾರೆ. ಇಬ್ಬರು, ಒಂದು ಹೆಣ್ಣು ಒಂದು ಗಂಡು, ಇಬ್ಬರು ಮಕ್ಕಳ ಜೊತೆಗೆ ಆನಂದವಾಗಿ ಮಾದರಸ ಮಾದಲಾಂಬಿಕೆ ಬದುಕನ್ನು ಮಾಡ್ತಾ ಇರ್ಬೇಕಾದ್ರೆ ಮಕ್ಕಳು ಬೆಳೀತಾ ಬೆಳೀತಾ ದೊಡ್ಡವರಾದ್ರು. ಮುಂದೆ ಉಪನಯನ ಸಂದರ್ಭ ಬರ್ತದೆ. ಬಸವಣ್ಣ ಸೀದಾ ಎಲ್ಲಿಗೆ ಬಂದ ಅಂತಂದ್ರೆ ಕೂಡಲ ಸಂಗಮಕ್ಕೆ ಬರ್ತಾನೆ. ಅಲ್ಲಿ ಜಾತವೇದ ಮುನಿಗಳು ಅಂತ ತಿಳ್ಕೊಂಡಿದ್ರು. ಆ ಜಾತವೇದ ಮುನಿಗಳ ಹತ್ತಿರ ತಾಯಿಯ ತವರ್ಮನಿಯಾಗಿರ್ತಕ್ಕಂಥ ಇಂಗ್ಲೇಶ್ವರದ ತಾಯಿಯ ಅಣ್ಣನ ಮಗನಾಗಿರ್ತಕ್ಕಂಥ ಶಿವದೇವನು ಕೂಡ ಅಲ್ಲಿ ಅದ್ಭುತವಾಗಿರ್ತಕ್ಕಂಥ ವಿದ್ಯಾವಂತ. ಜಾತವೇದ ಮುನಿಗಳಲ್ಲಿ ಇರುವಂಥ ಸಂದರ್ಭದೊಳಗೆ ಬಸವಣ್ಣ ಅಕ್ಕ ನಾಗಮ್ಮ ಸೀದ ಬಂದು ಸಂಗಮದೊಳಗ ಕೂಡಲ ಸಂಗಮದೊಳಗ ಅವ್ರು ಸೇವೆ ಮಾಡ್ತಾ ಇರ್ತಾರೆ. ಅಂತೆಂತ ಮಗಳು ಬೆಳೆದು ದೊಡ್ಡವಳಾಗ್ತಾಳೆ. ಮದುವೆ ವಯಸ್ಸಿಗೆ ಬಂದಂಥ ಸಮಯದೊಳಗೆ ಮನೆಯೊಳಗೆ ತಂದೆ ತಾಯಿಗಳು ಹೆಂಗೆ ಮದುವೆ ಮಾಡ್ಬೇಕಂತ ತಿಳ್ಕೊಂಡು ಅನ್ನೋದ್ರೊಳಗಾಗಿ ಅದ್ರಾಗ ಸೋದರ ಮಾವ ಬೇರೆ ಯಾರು ಅಲ್ಲ, ಅವ್ವನ ಅಣ್ಣನ ಮಗ ಶಿವದೇವ. ಯಾವಾಗ ಶಿವದೇವ ಸ್ವಾಮಿಗೆ ನಮ್ಮ ಅಕ್ಕನನ್ನ ಕೊಟ್ಟು ಮದುವೆ ಮಾಡಿದ್ರೆ ಬಹಳ ಚಲೋ ಆಗುತ್ತೆ ಅಂತ ತಿಳ್ಕೊಂಡು ಮಾದರಸ ಮಾದಲಾಂಬಿಕೆ ತನ್ನ ಮಗಳನ್ನ ಅಣ್ಣನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ ಶಿವದೇವನ ಜೊತೆಗೆ. ನಾಗಮ್ಮ ತಾಯಿ ಪತಿಯ ಜೊತೆಗೆ ಆನಂದವಾಗಿ ಸಂಸಾರ ಜೀವನ ಸಾಗಿಸ್ತಾ ಸಾಗಿಸ್ತಾ ಕಾಲವನ್ನು ಕಳೀತಾ ಇರುವಂತಹ ಸುಸಂದರ್ಭ.
ಆದ್ರೆ ತಾಯಿಗೆ ಒಂದೇ ಒಂದು ಚಿಂತೆ ಏನು ಅಂತಂದ್ರ, ಸಂಸಾರ ಜೀವನ ಮಾತ್ರ ನಡೆದದೆ, ಭಗವಂತ ಎಲ್ಲ ಕೊಟ್ಟಾನೆ, ಆದ್ರ ಒಂದು ಮಕ್ಕಳನ್ನು ಕೊಟ್ಟನಂದ್ರೆ ಬಹಳ ಚಲೋ ಆಗುತ್ತಂತೇಳಿ ನಾಗಮ್ಮ ತಾಯಿ ಕನಸು ಕಾಣ್ತಾ ಇದ್ಲು. ಯಾಕ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಚಿಂತೆನೂ ಕೂಡ ಇರೋದೇ. ಮನೆಯೊಳಗೆ ಏನು ಸಂಪತ್ತು ಐತೆ ಅಂದ್ರೂ ಕೂಡ ತಾಯಿ, ಯಾವ ಸಂಪತ್ತು ಕೂಡ ನಮ್ಮ ಜೊತೆಗೆ ಬರುದಿಲ್ಲ. ನಮ್ಮ ಹಿರಿಯರ ಒಂದು ಮಾತಂತಿದ್ರು, ತಮ್ಮ ನೀ ಏನು ಗಳಸಕ್ ಹೋಗಬೇಡ, ಯಾವ ಸಂಪತ್ತು ಬೇಡ, ಸಂಪತ್ತಿನೊಳಗ ಶ್ರೇಷ್ಠವಾದ ಸಂಪತ್ತು ಯಾಡ ಸಂಪತ್ತಂತ. ಯಾಡ ಸಂಪತ್ತು ಬಿಟ್ಟರೆ ಇನ್ನೊಂದು ಯಾವುದೂ ಇಲ್ಲ. ಯಾವುದು ಮೊದಲನೇ ಸಂಪತ್ತು ಯಾವುದು ಅಂತಂದ್ರೆ ಶರೀರ ಸಂಪತ್ತು ಅಂತ ಕರೆದಾರ. ಶರೀರ ಚಲೋ ಇತ್ತಂದ್ರೆ ಎಲ್ಲಾ ಚಲೋ, ಹೌದ್ರೇ? ವಿಚಾರ ಮಾಡ್ರಿ, ಮನ್ಯಾಗ ಸಕ್ರಿ ಫ್ಯಾಕ್ಟ್ರಿ ಓನರ್ ಅಂತ ಆದಾನ. ಸಕ್ರಿ ಫ್ಯಾಕ್ಟ್ರಿ ಓನರ್ ಅಂತ ಆದನಂತಂದ್ರ ಸಕ್ರಿ ತಿನ್ನಂಗಿಲ್ಲ. ಯಾಕ್ರೆ? ಶುಗರ್ ಅಟ್ಯಾಕ್ ಆಗೈತಿ. ಮನ್ಯಾಗ ಹೌದ್ ಹೌದ್ ಅಂತಕ್ಕಂಥ ಟಾಟಾ ಉಪ್ಪಿನ ಚೀಲ ಮನ್ಯಾಗ ತುಂಬ್ಯಾವ, ಉಪ್ಪು ತಿನ್ನಂಗಿಲ್ಲ. ಯಾಕ? BP ಐತಿ. ನಮ್ಮ ಊರೊಳಗ ನನ್ನಂತ ಗಾದಿನ ಯಾರು ತರ್ಸಿಲ್ಲ, ಕುಂದ್ರುವಂತ ಸೋಫಾ ಸಟ್ಟ ಯಾರು ತರ್ಸಿಲ್ಲ, ಅಮೆರಿಕ ಚೀನಾದ ತರ್ಸಿನಿ. ಹೆಂಗ ಕುಂತ 7 ಸಾರಿ ಪುಟ್ಟದ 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 ವ್ಯವಸ್ಥೆ ಐತಿ, ಅದ್ರ ಮ್ಯಾಗ ಕುಂದ್ರಂಗಿಲ್ಲ. ಯಾಕ? ಮೂಲವಾದ ಅಟ್ಯಾಕ್ ಆಗೈತಿ. ಏನ ಸಂಪತ್ತಿದ್ರ ತಗೊಂಡ್ ಮಾಡೋದು ಏನೈತ್ರಿ? ಮನ್ಯಾಗ ಬೆಳ್ಳಿ ಬಂಗಾರ ದುಡ್ಡು ಅನ್ನಕ್ಕೆ ಏನು ಕೊಡ್ತಿಲ್ಲ, ಆದ್ರ ಅದನ್ನ ಉಪಯೋಗ ಮಾಡ್ತಕ್ಕಂಥ ಸೌಭಾಗ್ಯನೇ ಇಲ್ಲ ಅಂತಂದ್ರ ಸಂಪತ್ತಿನೊಳಗ ಶ್ರೇಷ್ಠವಾದ ಸಂಪತ್ತ ಶರೀರ ಸಂಪತ್ತ. ಆ ಶರೀರ ಸಂಪತ್ತಿನ ನಂತರ ಬರುವಂತದ್ದು ಯಾವುದು ಅಂತಂದ್ರ ಸಂತಾನ ಸಂಪತ್ತು ಅಂತ ಕರೆದಾರ, ಮಕ್ಕಳ ಸಂಪತ್ತು ಅಂತ ಕರೆದಾರ. ಆ ಮಕ್ಕಳ ಸಂಪತ್ತಿನ ಮುಂದೆ ಇನ್ನೊಂದು ಸಂಪತ್ತು ಯಾವುದೂ ಇಲ್ಲ ಅಂತ. ಆಶ್ಚರ್ಯ ಏನು ಅಂತಂದ್ರೆ ತಾಯಿ, ಮಕ್ಕಳ ಸಂಪತ್ತು ಬೇಕಾ? ಅದ್ರಾಗ ಅವಾಗಿನ ಮಂದಿ, ಈಗಿನ ಮಂದಿ ಬಿಡ್ರಿ ನೀವು, ಈಗಿನ ಮಂದಿನ ಹಡಿತಾರಲ್ಲ ನಂಗಿಲ್ಲ. ಇದ ಒಂದು 35-40 ವರ್ಷದ ಹಿಂದಕ್ಕೆ ಹೋರಿ, ಮನೆ ಸಣ್ಣ ಇದ್ದು ಕರೆ, ಮನೆ ಸಣ್ಣ ಇದ್ವ, ಆದ್ರ ಮನೆ ತುಂಬಾ ಮಕ್ಕಳು ಇರ್ತಿದ್ರ. ಯವ್ವ ನಿನಗೆ ಎಷ್ಟು ಮಂದಿ ಮಕ್ಕಳು ಅಂತಂದ್ರ, ಯಪ್ಪ ಒಂದು 8 ಗಂಡದಾವ 10 ಹೆಣ್ಣದಾವ ಅಂತಿದ್ರ ಅವಾಗಿನ ಮಂದಿ. ಹೌದ್ರೆ? ಅವ್ರು ಒಂದ್ ದಿವ್ಸ ಕೂಡ ದವಾಖಾನೆ ಮೆಟ್ಲು ಹತ್ತಿದವ್ರಲ್ಲ, ದವಾಖಾನೆಗೆ ಹೋದವ್ರಲ್ಲ. ಅವಾಗ ಸೂಲ್ಗಿತ್ತಾರಂತ ಬರ್ತಿದ್ರ. ಅವಾಗ ಊಟನ ಹಂಗ ಐತ್ರ, ಮತ್ತ ದುಡಿಯೋದು ಹಂಗ ಐತ್. ಈಗ ಹಂಗಲ್ರಿ, ಈಗಿನ ಮಂದಿ ಕೂಡ ಹಡಿತಾರೆ. ಹೆಂಗ ಇಟೀಟ ಕೋಳಿ ಕಾಲ ಗುಬ್ಬಿ ಕಾಲ, ಉಣ್ಣುದು ಹಂಗ ಹಡಿಯೋದು ಹಂಗ. ಅದಕ್ಕಂತಾನೆ ಏನು ಅಂತಂದ್ರ, ಹಿಂದೆ ನಮ್ಮಮ್ಮ ಮಾಡುತ್ತಿದ್ದಳು ರಾಗಿಯ ಗುಂಡು, ಹಿಂದೆ ನಮ್ಮಮ್ಮ ಮಾಡುತ್ತಿದ್ದಳು ರಾಗಿಯ ಗುಂಡು, ಅದನ್ನು ತಿಂದು ನಮ್ಮಜ್ಜ ಆಗಿದ್ದ ಬಹುದೂರ್ ಗಂಡು. ನಮ್ಮವ್ವ ಮಾಡುತ್ತಿದ್ದಳು ಬಿಸಿ ಬಿಸಿಯ ಬೀಜೋಳದ ರೊಟ್ಟಿ, ಅದನ್ನು ತಿಂದು ನಮ್ಮಪ್ಪ ಆಗಿದ್ದ ಜಗಗಟ್ಟಿ. ಇವತ್ತಿನ 21ನೇ ಶತಮಾನದ ಪರಿಸ್ಥಿತಿ ಹೆಂಗೈತಂದ್ರವ, ಎಲ್ಲ ಚೇಂಜ್, ಎಲ್ಲ ಚೇಂಜ್, ಎಲ್ಲ ಚೇಂಜ್. ಇಂದು ನನ್ನ ಹೆಂಡತಿ ಮಾಡ್ತಾಳೆ ಇಡ್ಲಿ ಸಾಂಬಾರು ವಡ, ಅದಂತಿ ನಾನಾಗಿನಿ ಪ್ಯಾಸ್ಲಿಕ್ಕಿನ ಕೊಡ.
ನೋಡ್ಬೇಕ್ರಿ, ಹೆಸರಿಗಷ್ಟ ಮಗಳ ಮದುವೆ ಮಾಡಿ ನೀವು ಗಂಡ ಮನೆ ಕಳಿಸ್ಬೇಕಾದ್ರ ಮುದ್ದಾಮ ಹಂಡೆ ಕೊಟ್ಟು ಕಳಿಸ್ತೀರಿ, ತಾಂಬರ್ ಕೊಡಪನ ಕೊಟ್ಟು ಕಳಿಸ್ತೀರಿ. ಮಗಳು ಒಂದ್ ದಿವಸ ತಲೆ ಮ್ಯಾಗ ಹೋಗ್ಲಿಲ್ಲ, ನೀರ್ ತರ್ಲಿಲ್ಲ, ಬಟನ್ ಹಾಕಿ ಶಿರ ಮ್ಯಾಲ ಹೋತ್ ನೀರು. ಅಲ್ಲ, ವಿಚಾರ ಮಾಡ್ರಿ ತಾಯಿ, ಆಗಿನ ಸಮಯದೊಳಗ ಯಾಕೆ ಹೆರಿಗೆ ನಾರ್ಮಲ್ ಆಗ್ತಿದ್ವು, ಮಕ್ಕಳ ಹೆಡಕ್ಕೆ ಚಿಂತೆ ಮಾಡ್ಲಂದ್ರ ಹೊಲಕ್ಕೆ ಹೋಗಿ ಬಂದ ಕೈಯಾಗ ಕುಡ್ಗೋಲ್ ತಗೊಂಡು ಕಸ ಕಿತ್ತು ಬಂದು ಹೆರಿಗಾದವ್ರು ನಮ್ಮೂರೊಳಗೆ ಎಷ್ಟೋ ಜನ ಸಿಗ್ತಾರ. ಅವಾಗಿನ ತಾಂಬರ್ ಕೊಟ್ಕೊಂಡ್ ತಗೊಂಡು ಹೋಗಿ ಬಾವ್ಯಾಗ ನೀರ್ ಸೇದ್ಕೊಂಡು ಬಂದು ಹೆರಿಗಾದವ್ರು ನಮ್ಮೂರಾಗ ಎಷ್ಟೋ ಮಂದಿ ಸಿಗುತ್ತಾರೆ. ಯಾಕ ಅವಾಗಿನ ದಿನಮಾನ ಹಂಗಿತ್ತು. ಆಶ್ಚರ್ಯ ಏನು ಅಂದ್ರೆ ಮಕ್ಕಳಿಗಾಗಿ ಚಿಂತೆ ಮಾಡ್ತಿದ್ರು. ಅವಾಗ ಮಕ್ಕಳು ಮನೆ ತುಂಬ ಇರ್ಲಿ ಅಂತಿದ್ರು. ಅವಾಗ ಮನೆ ಸಣ್ಣವಿದ್ವ, ಮನೆ ತುಂಬ ಮಕ್ಕಳು ಇರ್ತಿದ್ವ. ಈಗ ಮನಿ ದೊಡ್ಡವಾಗ್ಯಾವ, ಮಕ್ಕಳ ಒಂದ ಯಾಡ. ಹಿಂದೂ ಸಮಯದ ಮಕ್ಕಳನ್ನ ಹಡಿರಿ ಅಂತಿದ್ರು ಅವು. ಬರ್ಬರ್ತ ಬರ್ಬರ್ತ ಏನ್ ತಂದ್ರು ಅಂತಂದ್ರ ಆರತಿ ಒಂದು ಕೀರ್ತಿ ಒಂದು ಅಂತ ಬಂತ ಇವ. ಆಮೇಲೆ ರೀ ಮನೆಗೊಂದು ಮಗು ಮನೆಗೊಂದು ಮರ, ಮುಂದೆ ಬಿಟ್ರೆ ಅದನ್ನು ಬ್ಯಾಡ ಅಂತಾರೆ. ಯವ್ವ ನಿಮ್ಮಲ್ಲಿ ನಾ ಕಳಕಳಿಂದ ಕೇಳ್ಕೊಂತೀನಿ, ಹಡದಿಡ ಒಂದು 10 ಮಕ್ಕಳು ಹಡ್ದ ಬಿಡ್ರಿ. ಯಾಕ ಮಕ್ಕಳ ಕಿಮ್ಮತ್ ಈಗ ಗೊತ್ತಾಗೋದಿಲ್ಲ, ಮುಂದೆ ಗೊತ್ತಾಗತ್ತ. ಏನಂತ ನಿಮ್ಮಂತ ಹಿರಿಯರ ಅಂದಾರ, ಏನಂದಾರ? ಬಡಿ ಕೈಲೆ ಏನ್ ಬಡಿಬೇಕ್ರಿ? ಪುರಾಣ ಮುಗಿದ್ಮೇಲೆ ಶಾಸ್ತ್ರಿ ಕಾಪಾಡ ಬಡಿಬೇಕು, ಹೌದಲ್ರಿ? ಬಡಿಯ ಕೈಲಿ 4 ರೊಟ್ಟಿ ಜಾಸ್ತಿ ಬಡಿಬೇಕಂತ, ಹಡೆಯ ಕೈಲಿ ನಾನಂಗಲವಾದನ ಅಲ್ಲ. ಈ ಮಾತು ಎದಕ್ಕಂದ್ರ ನಾಳೆ ಗೊತ್ತಾಗತ್ತ ತಾಯಿ. ಆಶ್ಚರ್ಯ ಏನು ಅಂತಂದ್ರ ಎಷ್ಟೋ ಜನ ಭೂಮಿ ಮ್ಯಾಗ ಮಕ್ಕಳಿಲ್ದವ್ರು ಪರದಾಡ್ಲಿಕ್ಕತ್ತಾರೆ. ಭಗವಂತ ಕೊಟ್ಟಂತ ಮಕ್ಕಳನ್ನ ಎಷ್ಟೋ ಮಂದಿ ಎಲ್ಲೋ ಹೋಗಿ ಯಾಕತ್ತಾರ. ರೀಸೆಂಟ್ 3 ತಿಂಗಳ ಹಿಂದೆವ್ವ ಒಂದು 6-7 ತಾಸಿನಿಂದ ಹುಟ್ಟಿದ ಕೂಸ ಬ್ಯಾಗಡಿ ಚೀಲ ಕಟ್ಟಿ ಮೂಲೆ ಒಗೆದು ಹೋಗಳ ತಾಯಿ. ಯಾಕ ಮಕ್ಕಳು ಬೇಕು ಅಂತಾರೆ ಮಕ್ಕಳು ಇರದವರು, ಮಕ್ಕಳು ಬೇಡ ಅಂತಾರೆ ಮಕ್ಕಳು ಹೆತ್ತವರು. ದಾನ ಧರ್ಮ ಮಾಡ್ತಾರೆ ಮಕ್ಕಳು ಇರದವರು, ಆ ಭಿಕ್ಷೆ ಬೇಡಿ ತಿಂತಾರೆ ಮಕ್ಕಳ ಹೆತ್ತವರು. ಎಷ್ಟು ಮಂದಿ ಮಕ್ಕಳು ಹಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ಇರುವಂತ ಮಕ್ಕಳಿಗೆ ಎಷ್ಟು ಸಂಸ್ಕಾರ ಕೊಟ್ಟು ಅನ್ನೋದು ಬಹಳ ಮುಖ್ಯ ಅಂತ ಕರೀತಾರಲ್ಲ ತಾಯಿ. ಆಗಿನ ಸಂದರ್ಭದೊಳಗ ನಾಗಮ್ಮ ತಾಯಿನೂ ಕೂಡ ಒಂದೇ ಒಂದು ಚಿಂತೆ ಅಂದ್ರೆ ಮಕ್ಕಳಾಗ್ಬೇಕಂತಕ್ಕಂಥ ಚಿಂತೆ. ಭಗವಂತ ಕೊಟ್ಟಾರೆ ಕೊಡು ಶಿವನೇಪ್ಪ, ಬಾಳ ಬೇಡ, ಒಂದ ಮಗನ ಕೊಡು, ಅದು ಕಾಶಿಗೆ ಹುಟ್ಟಲಿ ಕಾಶಿಗೆ ಸಾಯಲಿ, ಬಂಜೆ ಎನ್ನುವಂತ ಶಬ್ದವನ್ನ ಕಳಿ ಭಗವಂತ ಅಂತ ತಿಳ್ಕೊಂಡು ನಾಗಮ್ಮ ತಾಯಿ ನಿತ್ಯಲೂ ಕೂಡ ಬೇಡ್ಕೊಳ್ಬೇಕಾದ್ರ ಗುರುಗಳಾಗಿರ್ತಕ್ಕಂಥ ಜಾತ ಮುನಿಗಳ ಸೇವೆಯನ್ನು ಮಾಡ್ತಾ ಇದ್ರು. ಹೀಗಿರುವಂತ ಸಂದರ್ಭದೊಳಗ ಆ ತಾಯಿಯ ಪೂರ್ವ ಜನ್ಮದ ಪುಣ್ಯನೋ ಏನೋ ಗೊತ್ತಾಗಲಿಲ್ಲ, ಕಪಡಿ ಸಂಗಮನಾಥನ ಆಶೀರ್ವಾದ, ಗುರು ಸೇವಾ ಮನಮುಟ್ಟಿ ನಿತ್ಯಲು ಕೂಡ ಮಾಡ್ತಾ ಇರಬೇಕಾದ್ರ ಆ ತಾಯಿಯ ಕನಸು ನನಸಾಗಲಿಕ್ಕತ್ತದೆ. ಒಂದು ದಿವಸ ಮಲಗಿರ್ಬೇಕಾದ್ರೆ ಬೆಳಗಿನ ಜಾವ ಬ್ರಾಹ್ಮಣಿ ಮುಹೂರ್ತ ನಾಗಮ್ಮ ತಾಯಿ ಕನಸಿನೊಳಗ ಸಾಕ್ಷಾತ್ ಕಪಡಿ ಸಂಗಮನಾಥ ಬರ್ತಾನಂತೆ.
ಯವ್ವ, ನಿನ್ನ ಉದರದೊಳಗೆ ಜನಿಸಿ ಬರ್ತಕ್ಕಂಥ ಮಗ ಸಾಮಾನ್ಯ ಮಗನಾಗುವುದಿಲ್ಲ. ಕಾರಣ, ಶಟಸ್ಥಲ ಜ್ಞಾನಿ ಆಗ್ತಾನೆ, ಅವಿರಳ ಜ್ಞಾನಿ ಆಗ್ತಾನೆ, ದೊಡ್ಡ ವ್ಯಕ್ತಿ ಆಗ್ತಾನೆ, ಒಂದು ಶಕ್ತಿ ಆಗ್ತಾನೆ ತಿಳ್ಕೊಂಡ ಕನಸಿನೊಳಗೆ ತಿಳಿಸಿ ಬಂದಂತ ಸಂದರ್ಭದೊಳಗೆ ಆ ತಾಯಿ ಕಂಡಂತ ಕನಸ ನನಸಾಗುತ್ತದೆ. ತಾಯಿ ಗರ್ಭವನ್ನು ಧರಿಸ್ತಾಳೆ. ಗರ್ಭ ಧರಿಸಿದ ಬಳಿಕ ತಿಂಗಳ, 3 ತಿಂಗಳ, 6 ತಿಂಗಳ, 9 ತಿಂಗಳ, 8 ತಿಂಗಳಿಗೆ ಗುರುಗಳಾಗಿರ್ತಕ್ಕಂಥ ಜಾತವೇದ ಮುನಿಗಳ ಕಡೆಯಿಂದ ಗರ್ಭಕ್ಕೆ ಲಿಂಗ ದೀಕ್ಷೆ. ಮುಂದೆ ನವಮಾಸ ಮುಗಿದ ಬಳಿಕ ಆ ತಾಯಿ ಒಂದು ಗಂಡು ಮಗು ಜನ್ಮ ಕೊಡ್ತಾಳೆ. ಆ ಮಗನಿಗೆ ಹೆಸರನ್ನ ಏನಂತ ಇಡುತ್ತಾರೆ ಅನ್ನುವಂಥದ್ದನ್ನ ನಾಳಿನ ದಿವಸ ನಾವು ನೀವು ಕೂಡ ನೋಡೋಣ ಎಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಪಡ್ತಾ, ಆಗಿನ ಸಮಯ ಕ್ರಿಸ್ತ ಶಕೆ 1143ರಿಂದ 1144 ಇರಬಹುದು ಅಂತೇಳಿ ಉಲ್ಲೇಖ ಇದೆ. ನಂತರ ನಂದನಾಮ ಸಂವತ್ಸರ, ವೈಶಾಖ ಮಾಸ, ಕೃತಿಕಾ ನಕ್ಷತ್ರ, ಪಾಡ್ಯ ಮಂಗಳವಾರ ದಿವಸ ಗಂಡು ಮಗು ಜನನ ಆಗ್ಯದ. ಮುಂದೆ 13 ದಿವಸಕ್ಕೆ ಹೆಸರಿಡ್ತಾರೆ. ಆ ಹೆಸರನ್ನು ಹೇಗಿಡ್ತಾರೆ ಅನ್ನುವಂಥದ್ದನ್ನು ನಾಳಿನ ದಿವಸ ನಾವು ನೀವೆಲ್ಲರೂ ಕೂಡ ನೋಡೋಣ ಎಂತಕ್ಕಂಥ ಮಾತನ್ನ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಪಡ್ತಾ
ಸದಾನಂದ ಶಾಸ್ತ್ರೀಜಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ.